ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ayodhyayakandanu ಹಾಡು ರಿಲೀಸ್ ಮಾಡಿದ್ದೀನಿ. ಆ ಹಾಡಿನ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳಬೇಕಿತ್ತು. ಯಾಕೆಂದರೆ 14 ವರ್ಷದ ನಂತರ ಹಾಡು ರಿಲೀಸ್ ಮಾಡಿರೋದು. ಸೊ 2009-10ರಲ್ಲಿ ಉದಯ TV Sita ಸೀರಿಯಲ್ಗೋಸ್ಕರ ಹಾಡು ಮಾಡಿದ್ದು. ನನ್ನ friend, close friend Kumar MG ಅಂತ ಆ ಸೀರಿಯಲ್ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಮಾಡ್ತಾಯಿದ್ದ. ಸೊ ಅವನು ನನಗೆ ಈ ಅವಕಾಶನ ಕೊಟ್ಟಿದ್ದ, ಆ್ಯಕ್ಚುಲಿ ಈ ಸಾಂಗ್ ಕಂಪೋಸ್ ಮಾಡಿಕೊಡು ಸೀರಿಯಲ್ಗೆ ಅಂತ. ಸೊ ಅದು ಮಾಡಿದ್ದೆ. ಆಗ ಆ ಸಾಂಗು ರೆಗ್ಯುಲರ್ ಭಕ್ತಿಗೀತೆ ಥರ ಇದೆ ಅಂದ್ಬಿಟ್ಟು ಯೂಸ್ ಮಾಡಿರಲಿಲ್ಲ. ಆ ಕಂದಪದಿ ಥರ ಬೇಕಾಗಿತ್ತು, ಅದು ಯೂಸ್ ಮಾಡಿದ್ರು. ಸೊ ಅದು ಹಾಗೇ ಇತ್ತು ಆ್ಯಕ್ಚುಲಿ ಅವಾಗ. ಆಮೇಲೆ ಈಗ ಶ್ರೀರಾಮನ ಪ್ರತಿಷ್ಠಾಪನೆ ಪ್ರಯುಕ್ತ ಎಲ್ಲರೂ ಸಾಂಗ್ ಮಾಡ್ತಾಯಿದ್ರಲ್ಲ, ಸೊ ನನ್ನ ಫ್ರೆಂಡು ಸೋಮಶೇಖರು ಅವರು ಒಂದು ಸಾಂಗ್ ಮಾಡು ಶ್ರೀರಾಮನ ಪ್ರತಿಷ್ಠಾಪನೆಗೆ ಅಂದಾಗ, ಸೊ ನನಗೆ ಎಲ್ಲೋ ಸೊ ನಾವು ಒಂದು ಸಾಂಗ್ ಮಾಡ್ಬೋದಲ್ಲ ಅಂತ ಅನಿಸಿ ಆ ಸಾಂಗ್ನ ಕೈಗೆತ್ಕೊಂಡೆ. ಸೊ ಅದು 14 ವರ್ಷ ಆದಮೇಲೆ ಮತ್ತೆ ರಿಕ್ರಿಯೇಷನ್ಗೆ ಒಂದು ದಾರಿ ಆಯಿತು. ಸೊ ನನ್ನ ಫ್ರೆಂಡು ಸೋಮಶೇಖರ್ ಮತ್ತು ಅವಿಯವರು ಸಂಪೂರ್ಣ ಸಹಕಾರ ಕೊಟ್ಟು ಈ ಸಾಂಗ್ನ ರೆಡಿ ಮಾಡಿದ್ದೀವಿ ಆ್ಯಕ್ಚುಲಿ. ಸೊ ಅದೇ ಹೇಳ್ತಾರಲ್ಲ, ಯಾವ್ದು ಯಾವಾಗ ಯಾವಾಗ ಆಗಬೇಕು ಅಂತ ಇರುತ್ತೋ ಅದು ಆವಾಗಲೇ ಆಗೋದು, ಎಲ್ಲದಕ್ಕೂ ಒಂದು ಟೈಮ್ ಬರಬೇಕು ಅಂತಲ್ಲ, ಅದು ಇದೇನೆ. ಸೊ ಅದು 14 ವರ್ಷ ಆದಮೇಲೆ ಈಗ ಅದಕ್ಕೆ ಒಂದು ಟೈಮ್ ಬಂದಿದೆ. ಸೊ ಅದು ರಿಲೀಸ್ ಮಾಡಿದ್ದೀವಿ. ಸಾಹಿತ್ಯ ಜೆ ಎಂ ಪ್ರಹ್ಲಾದ್ ಅವರು, ಅವ್ರು ಮುಂಚೆ ಈ ಸಾಂಗ್ನ ಈ ಥರ ಬರೆದಿದ್ರು ಆ್ಯಕ್ಚುಲಿ. ಸಾಗರವ ಬೇಡಿದ ಗುಣಸಾಗರ ಶ್ರೀರಾಮ ಹಾಗೆ ಬರೆದಿದ್ರು. ಸೊ ನಾನು ಅದಕ್ಕೆ ಈಗಿನ ಸಿಚುವೇಶನ್ಗೆ ಸ್ವಲ್ಪ ಆಲ್ಟರ್ ಮಾಡಿಕೊಡಿ ಸರ್ ಅಂತ ಕೇಳಿದಾಗ ಅವರು ಇದನ್ನು ಮಾಡಿಕೊಟ್ರು. Ayodhyayakandanu ತ್ರಿಲೋಕದ ವಂದ್ಯನು, ಸೊ ಈ ಥರ ಮಾಡಿಕೊಟ್ರು. ಸೊ ತುಂಬ ಚೆನ್ನಾಗಿ ಬಂದಿದೆ. ಮೇಲ್ಕೋಟೆಯಲ್ಲಿ ಹೋಗಿ ಶೂಟ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಅಕುಲ್ ಅವರು, ಪ್ರವೀಣ್ ಮತ್ತು ಯತೀಶ್, ರಾಜಮಾಣಿಕ್ಯ, ಸೊ ನಮ್ಮ ಟೀಮು ಎಲ್ಲ ಹೋಗಿ ಮೇಲ್ಕೋಟೆ ಹೋಗಿ ಶೂಟ್ ಮಾಡ್ಕೊಂಡು ಬಂದಿದ್ದೀವಿ. ಸುಮಾರು ಜನ ಎಲ್ಲ ಸ್ಟುಡಿಯೋದಲ್ಲಿ ಅಲ್ಲೆಲ್ಲ ಹಾಡು ಬಿಟ್ಟಿದ್ದಾರೆ. ಸೊ ನಾವು ತುಂಬ ವಿಶೇಷವಾಗಿ ಮೇಲ್ಕೋಟೆಯಲ್ಲಿ ಹೋಗಿ ಶೂಟ್ ಮಾಡ್ಕೊಂಡು ಬಂದು ಸೊ ರಿಲೀಸ್ ಮಾಡಿದ್ದೀವಿ. ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀವಿ, ಬಟ್ ಅನ್ಫಾರ್ಚುನೇಟ್ಲಿ ವ್ಯೂಸ್ ಆಗಿಲ್ಲ. It's okay, ಎಲ್ಲ ನಾವು ಅಂದ್ಕೊಂಡಂಗೆ ಆಗಲ್ಲ. ಸೊ ನಾವು ನಮ್ಮ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ ಇದು ತುಂಬ ವಿಶೇಷವಾಗಿ ಮಾಡಿದ್ದೀವಿ ಹೋಗುತ್ತೆ ಅಂತ, ಬಟ್ ಹೋಗಿಲ್ಲ ಯೂಟ್ಯೂಬಲ್ಲಿ. ಅದಕ್ಕೆ ನಾನು ಎಲ್ಲದರಲ್ಲೂ ಅಪ್ಲೋಡ್ ಮಾಡಿದ್ದೀನಿ, ಬರೀ ಯೂಟ್ಯೂಬ್ ಅಂತಲ್ಲ, ಫೇಸ್ಬುಕ್ಕಲ್ಲೂ ಅಪ್ಲೋಡ್ ಮಾಡಿದ್ದೀನಿ, ಇನ್ಸ್ಟಾದಲ್ಲೂ ಫುಲ್ ಸಾಂಗ್ ಅಪ್ಲೋಡ್ ಮಾಡಿದ್ದೀನಿ. ದಯಮಾಡಿ ನೋಡಿ, ಸಾಂಗ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. <laughs> ಸಾಹಿತ್ಯ ಚೆನ್ನಾಗಿದೆ. ಆ ಸಾಂಗ್ ಕೂಡ ನಾನು ಫಸ್ಟ್ ಲೈಫಲ್ಲಿ ಫಸ್ಟ್ ಟೈಮ್ ಕಂಪೋಸ್ ಮಾಡಿದ ಸಾಂಗ್ ಅದು. ಸೊ ಎಲ್ಲರೂ ನೋಡಿ, ಚೆನ್ನಾಗಿದೆ ಆ್ಯಕ್ಚುಲಿ. ಚೆನ್ನಾಗಿದೆ ಅಂತ ನಾನೇ ಹೇಳ್ತೀನಿ ಅನ್ಕೋಬೇಡಿ, ಆ್ಯಕ್ಚುಲಿ ಚೆನ್ನಾಗಿದೆ. ಯಾಕೆಂದರೆ ಸಂಗೀತ ಅನ್ನೋದು ನೇಚರಲ್ಲಿರೋದು, ನಮ್ಮದಲ್ಲ ಅದು. ಸೊ ನೇಚರಲ್ಲಿರೋದನ್ನ ನಾವು ಸ್ವಲ್ಪ ತೆಗೆದು ನಿಮ್ಮ ಮುಂದೆ ಕೊಟ್ಟಿರ್ತೀವಿ ಅಷ್ಟೇ. ಸೊ ನಮ್ಮ ಸೃಷ್ಟಿ ಅಲ್ಲ ಅದು ಹೇಳಬೇಕು ಅಂದರೆ. ಹಾಗಾಗಿ ನನ್ನ ಒಂದು ಮ್ಯೂಸಿಕಲ್ ಜರ್ನಿಲಿ ಸೊ ಫ್ರೆಂಡ್ಸ್ಗಳೇ ನನಗೆ ಹೆಲ್ಪ್ ಮಾಡಿರೋದು. ನಮ್ಮ ಫ್ರೆಂಡ್ಸ್ ಬಿಟ್ಟು ಬೇರೆ ವಿಷಯ ಹೇಳೋಕ್ಕೆ ಆಗಲ್ಲ ನನ್ನ ಮ್ಯೂಸಿಕ್ ಜರ್ನಿಯಲ್ಲಿ. ಸೊ ಇನ್ನೂ ಟ್ರಾವೆಲ್ ತುಂಬ ಮಾಡಬೇಕು. ಸೊ ಇವಾಗ ತಾನೇ 14 ವರ್ಷದಿಂದ ಸ್ಟ್ರಗಲ್ ಮಾಡ್ತಾಯಿದ್ದೀವಿ, ನೋಡೋಣ, ರೆಗ್ಯುಲರಾಗಿ ಮಾಡ್ತಾಯಿರೋದು. ಸೊ ಫ್ರೆಂಡ್ಸ್ಗಳ ಒಂದು ಎಂಕರೇಜ್ಮೆಂಟು, ಸಪೋರ್ಟು ಯಾವತ್ತಿಗೂ ಇದೆ. ಸೊ ಅದೇ ನನಗೆ ಒಂದು ಬೂಸ್ಟ್ ಅಂತ ಹೇಳ್ಬೋದು. ಸೊ ಅವರ ಸಪೋರ್ಟು ಮತ್ತು ಸಹಕಾರ ಸೊ ಎಲ್ಲ ನನಗೆ ಒಂದು ಮತ್ತೆ ಮತ್ತೆ ಮೋಟಿವೇಶನ್ ಕೊಡುತ್ತೆ. ಸೊ ಮಾಡ್ತಾಯಿರ್ತೀನಿ. ಸೊ ಎಲ್ರಿಗೂ ತುಂಬ thank you. So ನೋಡ್ತಾ ಇದ್ದೀರಾ, ಸೊ ರಾ ವೋಕಲ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿ ಎಲ್ಲರೂ ನೋಡ್ತಾ ಇದ್ದಾರೆ ಇನ್ಸ್ಟಾದಲ್ಲಿ, ತುಂಬ thank you. Shriram ಪ್ರತಿಷ್ಠಾಪನೆ ಪ್ರಯುಕ್ತ ಆ ಸಾಂಗಲ್ಲಿ ಬ್ಯುಸಿ ಇದೆ, ಅದಕ್ಕೆ ಯಾವುದು ರಾ ವೀಡಿಯೋಸ್ ಹಾಕಲಿಲ್ಲ. ಸೊ ಆ ಸಾಂಗ್ನ ದಯವಿಟ್ಟು ಎಲ್ಲ ನೋಡಿ ಚೆನ್ನಾಗಿ ಸಪೋರ್ಟ್ <laughs> ಮಾಡಿ ಅಂತ ಕೇಳ್ತಾ ಎಲ್ಲರಿಗೂ ನಮಸ್ಕಾರ. ಶ್ರೀರಾಮ ಪ್ರತಿಷ್ಠಾಪನೆ ಪ್ರಯುಕ್ತ ಫುಲ್ಲು ಹಳ್ಳಿಗಳ ಕಡೆ ಎಲ್ಲ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಆ್ಯಕ್ಚುಲಿ ಎಲ್ಲ ಕಡೆ ತುಂಬ ವಿಶೇಷ ಇದೆ. ನಾನು ಹಳ್ಳಿಗೆ ಬಂದಿದ್ದೆ. ಸೊ ಕೋವಿಡಲ್ಲಿ 3 ತಿಂಗಳು ಹಳ್ಳಿಲೇ ಇದ್ದೆ. ಹಳ್ಳಿಲಿರೋಕ್ಕೆ ತುಂಬ ಇಷ್ಟ. ಬಟ್ ಏನೋ ಕೆಲಸದ ಕಾರಣಗಳಿಂದ ನಾವು ಬೆಂಗಳೂರಲ್ಲಿದ್ವಿ, ಸಿನಿಮಾ ಮ್ಯೂಸಿಕಲ್ಲಿ ಇರೋದ್ರಿಂದ ಬೆಂಗಳೂರಲ್ಲಿದ್ವಿ. ಅದು ಹೊರತು ನನಗೆ ಹಳ್ಳೀಲಿರೋಕ್ಕೆ ಇಷ್ಟ. ಕೋವಿಡಲ್ಲಿ 3 ತಿಂಗಳು ಹಳ್ಳೀಲಿ ಚೆನ್ನಾಗಿ ಕೆಲಸ ಮಾಡಿ ಖುಷಿಯಾಗೇ ಇದ್ದೆ ಆ್ಯಕ್ಚುಲಿ. ಸೊ ನೋಡೋಣ, ಮತ್ತೆ ಅವಕಾಶ, ಹಳ್ಳೀಲಿರೋ ಅವಕಾಶ ಬರ್ಬೋದು. ಸೊ ಬಂದು ಸಿಕ್ಕಿದಾಗೆಲ್ಲ ಬಂದು ಕೆಲಸ ಮಾಡ್ತೀವಿ. ಸೊ thank you ಎಲ್ರಿಗೂ. ಮತ್ತೆ ಸೊ ವಿಡಿಯೋ ನೋಡಿ ಪ್ರೋತ್ಸಾಹ ಮಾಡಿ ಅಂತ ಕೇಳ್ತಾ ಎಲ್ರಿಗೂ ನಮಸ್ಕಾರ.